ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ ಮತ್ತೊಮ್ಮೆ welcome. ನೋಡಿ, ಇದು ಬಂದು ಸ್ವಿಫ್ಟ್ ಡಿಸೈರ್ ಇಪ್ಪತ್ತೆರಡರ ಮಾಡಲು, single owner. ನೋಡಿ, single owner, document ಎಲ್ಲ ಹತ್ತು ತಿಂಗಳು ಡಾಕ್ಯುಮೆಂಟ್ ರನ್ನಿಂಗ್ ಇದೆ. ನೋಡಿ, ಗಾಡೀಲಿ ಬಂದು ಯಾವುದೇ ಸ್ಕ್ರ್ಯಾಚಸ್ ಆಗಲಿ, ಸಿಂಗಲ್ ಸ್ಕ್ರ್ಯಾಚ್ ಇಲ್ಲ, ಯಾವುದಿಲ್ಲ. ಗಾಡಿ ಒರಿಜಿನಾಲಿಟಿ ಇದೆ. ನೋಡಿ, ಹಾಗೆ ರೈಟ್ ಆಗಲಿ ಲೆಫ್ಟ್ ಆಗಲಿ ಯಾವುದೇ ಡೆಂಟು ಆಗಲಿ ಯಾವುದೇ ಸ್ಕ್ರ್ಯಾಚಸ್ ಇಲ್ಲ. ಶೋರೂಮ್ ಕಂಡೀಷನ್ ಇದೆ ಗಾಡಿ. ನೋಡಿ, ಮೇಲೆ ನೋಡಿ, ಯಾವುದು ಡೆಂಟ್ ಇಲ್ಲ. ಕೆಳಗೆ ಒಳಗೆ ನೋಡಿ, ಈಗ ಬಲ್ಲಿ ಒಳಗೆ ನೋಡೋಣ ಬನ್ನಿ. ನೋಡಿ, ಸೀಟ್ ಕವರಿಂದೆಲ್ಲ ಹೊಸದು. ಮೀಟ್ರ್ ನೋಡಿ, ಒರಿಜಿನಲ್ಲು, ಶೋರೂಮ್ ರೆಕಾರ್ಡು. ಒಂದು ಅರವತ್ತೈದು ಓಡಿದೆ. ಎಲ್ಲ ಶೋರೂಮ್ ರೆಕಾರ್ಡು, ಶೋರೂಮ್ ಸರ್ವೀಸು. ಒಳಗೆ ನೋಡಿ, ಇದು V X I twenty two ಮಾಡಲಿದು. ನೋಡಿ, ಪವರ್ ವಿಂಡೋ, ನಾಲ್ಕು ಪವರ್ ವಿಂಡೋ ಬರ್ತವೆ. ಗಾಡಿ ಒರಿಜಿನಾಲಿಟಿ ಇದೆ. ಬಲ್ಲಾಗೆ ಸಿ ಎನ್ ಜಿ ನೋಡಿ, ಔಟ್ಸೈಡ್ ಫಿಟ್ಟೆಡು ಸರ್ ಇದು, ಕಂಪ್ನಿ ಫಿಟ್ಟೆಡ್ ಅಲ್ಲ, outside fitted, but V X I outside fitted. ಗಾಡಿ ಒರಿಜಿನಾಲಿಟಿ ಇದೆ. ನೋಡಿ, ಯಾವುದೇ ಚೇಂಜಸ್ ಏನಿಲ್ಲ. ಬಾನೆಟ್ ಆಗಲಿ, ಡಿಕ್ಕಿ ಸ್ಪೇಸಲ್ಲಿ ನೋಡಿ ಎಷ್ಟು ಸ್ಪೇಸ್ ಬರುತ್ತೆ ನಿಮಗೆ ಸಿ ಎನ್ ಜಿದು. ಒಳಗಿನ ಇಂಟೀರಿಯರ್ ನೋಡಿ, ಸೂಪರಾಗಿದೆ, ಯಾವುದೂ ಚೇಂಜಸ್ ಇಲ್ಲ, ಎಲ್ಲ ನೀಟಾಗಿದೆ. ನೋಡಿ, ಒರಿಜಿನಲ್ಲು ಬಾನೆಟ್ ತೋರಿಸ್ತೀನಿ ನೋಡಿ. ಒಳಗೆ ಇಂಜನ್ ರೂಮು, ಇಂಜನ್ ರೂಮಲ್ಲಿ ಯಾವುದೇ ಚೇಂಜಸ್ ಇಲ್ಲ ನೋಡಿ. ಒರಿಜಿನಲ್ ಪಟ್ಟಿ, ಪೋಲು ನೋಡಿ, ಏಪ್ರಿನು ಎಲ್ಲ ಒರಿಜಿನಲ್ ಇದೆ. ಬ್ಯಾಟ್ರಿ ಗಿಟ್ರಿ ಎಲ್ಲ ಒರಿಜಿನಲ್ ಇದೆ. ನೋಡಿ, ಹಾಗೆ ಬಾನೆಟ್ ನೋಡಿ, ಬಾನೆಟ್ಟಲ್ಲಿ ನಿಮಗೆ ಯಾವುದೇ ಚೇಂಜಸ್ ಇಲ್ಲ. ಒರಿಜಿನಲ್ ಕಂಪ್ನಿಯಿಂದ ಏನು ಬಂದಿದೆ ಅದೇ ಇದೆ. ಬೇಕಾದ್ರೆ ಶೋರೂಮಲ್ಲಿ ನೀವು ಚೆಕ್ ಮಾಡಿಸ್ಕೋಬೋದು. ಗಾಡಿ ಪಕ್ಕ ಒರಿಜಿನಲ್ ಇದೆ. ನೋಡಿ, ಒಳಗಾಗಲಿ ಯಾವುದೇ ಚೇಂಜಸ್ ಇಲ್ಲ. ನೋಡಿ, ಬ್ಯಾಟ್ರಿ ಕಂಪ್ನಿ ಬ್ಯಾಟ್ರಿ, ಕಂಪ್ನಿಯಿಂದ ಹೆಂಗೆ ಬಂತೋ ಅದೇ ಬ್ಯಾಟ್ರಿ. ಬನ್ನಿ, ಹಾಗೆ ಫ್ರಂಟ್ ನೋಡಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ. ಮಾಡಿ ಚೆಕ್ ಮಾಡಿ ತಗೊಳ್ಳಿ. ಧನ್ಯವಾದಗಳು ಸರ್ ಎಲ್ಲರಿಗೂ.